ಅರಳುತ್ತಿದೆ ಮೋಹ ಹೃದಯದಲ್ಲಿ ದಾಹ ಹಿಂದೇಕೆ ಹೀಗೇಕೆ ಈ ರೀತಿ ನನಗೇಕೆ?
ಒಲವಿನ ಕರೆ ವಿರಹದ ಸೆರೆ ಸೇರಿ ನಮಗಾಗಿ ತಂದಂತ ಹೊಸ ಕಾಣಿಕೆ. ಅರಳುತ್ತಿದೆ ಮೋಹ ಹೃದಯದಲ್ಲಿ ದಾಹ ಹಿಂದೇಕೆ ಹೀಗೇಕೆ ಈ ರೀತಿ ನನಗೇಕೆ?
ಈ ನಿನ್ನ ಮೊಗವು ಈ ನಿನ್ನ ನಗುವು ಬಯಕೆಯ ತುಂಬುತ ಕುಣಿಸಿದೆ. ಈ ನಿನ್ನ ಪ್ರೇಮ ಸೆಳೆದು ನನ್ನನ್ನು ಸನಿಹ ಕರೆಯಲು ನಾ ಬಂದೆ.
ಈ ನಿನ್ನ ಮನಸ್ಸು ಈ ನಿನ್ನ ಸೊಗಸು ಹೊಸ ಹೊಸ ಕನಸನ್ನು ತರುತ್ತಿದೆ. ಎಂದೆಂದು ಹೀಗೆ ಸೇರಿ ಬಾಳುವ ಆಸೆ ಮನದಲ್ಲಿ ನೀ ತಂದೆ, ಆಸೆ ಮನದಲ್ಲಿ ನೀ ತಂದೆ.
ಅರಳುತ್ತಿದೆ ಮೋಹ ಹೃದಯದಲ್ಲಿ ದಾಹ ಹಿಂದೇಕೆ ಹೀಗೇಕೆ ಈ ರೀತಿ ನನಗೇಕೆ?
ಒಲವಿನ ಕರೆ ವಿರಹದ ಸೆರೆ ಸೇರಿ ನಮಗಾಗಿ ತಂದಂತ ಹೊಸ ಕಾಣಿಕೆ. ಅರಳುತ್ತಿದೆ ಮೋಹ ಹೃದಯದಲ್ಲಿ ದಾಹ ಹಿಂದೇಕೆ ಹೀಗೇಕೆ ಈ ರೀತಿ ನನಗೇಕೆ?
ಮಾತಲ್ಲಿ ರಸಿಕ ಪ್ರೀತಿಲಿ ರಸಿಕ ಬಂದೆನು ರಸಿಕರ ರಾಜನೇ, ನೀ ನನ್ನ ಹೃದಯ ರಾಜ್ಯ ನೀಡುವೆ, ಸೋತು ಎಂದು ನಾನು ನಿನ್ನಲ್ಲಿಯೇ.
ನೀ ನನ್ನ ಜೀವ, ನಿನ್ನಲ್ಲೇ ಜೀವ, ಜೀವದಿ ಜೀವವು ಬೆರೆತಿದೆ. ನಿನ್ನಿಂದ ನಾನು ಬೇರೆಯಾದರೆ ಜೀವ ಉಳಿಯದು ನನ್ನಲ್ಲಿ, ಜೀವ ಉಳಿಯದು ನನ್ನಲ್ಲಿ.
ಅರಳುತ್ತಿದೆ ಮೋಹ ಹೃದಯದಲ್ಲಿ ದಾಹ ಇಂದೇಕೆ ಹೀಗೇಕೆ ಈ ರೀತಿ ನನಗೇಕೆ?
ಒಲವಿನ ಕರೆ ವಿರಹದ ಸೆರೆ ಸೇರಿ ನಮರಾರಿ ತಂದಂತ ಹೊಸ ಕಾಣಿಕೆ. ಅರಳುತ್ತಿದೆ ಮೋಹ ಹೃದಯದಲ್ಲಿ ದಾಹ ಲಾಲ ಆಹಾ. Thank you, thank you so much.
ಧನ್ಯವಾದಗಳು ಮಧುಕರ್ ಸರ್ ಮತ್ತು ಹೇಮಾವತಿ ಅವರಿಗೆ. ಈಗ ಕಾರ್ಯಕ್ರಮದಲ್ಲಿ ಈಗ ತಾನೇ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ನೆಚ್ಚಿನ ನಟರು, ನಿರ್ದೇಶಕರು, ಆಕಾಶ್ ಅರಸು ಸಿನಿಮಾದ ನಿರ್ಮಾತೃ ಡೈರೆಕ್ಟರ್ ಆದಂತಹ ಅಣ್ಣ ಮಹೇಶ್ ಬಾಬಣ್ಣವರು ಈಗ ತಾನೇ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ತಾವೆಲ್ಲರೂ ಕೂಡ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ ಹಾಗೂ ಡಾಕ್ಟರ್ ರಾಜ್ ವಾಣಿ ಸ್ಟುಡಿಯೋ ವತಿಯಿಂದ ಅವರಿಗೆ welcome ಅನ್ನ ಬಯಸ್ತಾ ಇದ್ದೇವೆ. ಹಾಗೆ ಈಗ ಆ ಇಬ್ಬರು ಮಹನೀಯರ ಕೈಯಲ್ಲಿ ಡಾಕ್ಟರ್ ರಾಜ್ ವಾಣಿ ಸ್ಟುಡಿಯೋ ಲೋಗೋ ಬಿಡುಗಡೆಯನ್ನ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಅವರಲ್ಲಿ ನಾನು ಕಳಕಳಿಯಿಂದ ಕೇಳ್ಕೊತಾ ಇದ್ದೇನೆ. ಡಾಕ್ಟರ್ ಚೇತನ್ ಕುಮಾರ್ ಸರ್ ಹಾಗೂ ಮಹೇಶ್ ಬಾಬಣ್ಣ ಅವರು ವೇದಿಕೆಗೆ ಬರಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ. ಹಾಗೆ ನಮ್ಮ ವೆಂಕಟೇಶ್ ಅಣ್ಣವರು ಮತ್ತೆ ನಟರಾಜೇಗೌಡರು, ನಾಗೇಶ್ ಅಣ್ಣ ಅವರು ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀವಿ.
ನಾವು ಹೋಗೋಣ.
ಡಾಕ್ಟರ್ ರಾಜವಾಣಿಯ ಲೋಗೋ ಬಿಡುಗಡೆಯನ್ನ ಹೆಸರಾಂತ ಆಕಾಶ್ ಅರಸು ಸಿನಿಮಾದ ನಿರ್ದೇಶಕರು ಅಣ್ಣ ಮಹೇಶ್ ಬಾಬು ಅವರು ಹಾಗೂ ಜೇಮ್ಸ್ ಸಿನಿಮಾದ ನಿರ್ದೇಶಕರು ಚೇತನ್ ಕುಮಾರ್ ಅವರು ಹಾಗೂ ಡಾಕ್ಟರ್ ರಾಜ್ಕುಮಾರ್ ಮನೆತನದ ವಂಶದ ಕುಡಿಗಳು ಇವತ್ತು ಅವರ ಸ್ಟುಡಿಯೋ ಲೋಗೋವನ್ನ ಬಿಡುಗಡೆಯನ್ನ ಈ ಸಂದರ್ಭದಲ್ಲಿ ಮಾಡ್ತಿರೋದು ನಮ್ಮೆಲ್ರಿಗೂ ಭಾಗ್ಯ ಅಂತ ಹೇಳಿ ತಿಳ್ಕೊತಾ ಇದ್ದೀವಿ. ಧನ್ಯವಾದಗಳು ಅಣ್ಣ ಅವ್ರಿಗೆ ಲೋಗೋವನ್ನ ಬಿಡುಗಡೆ ಮಾಡಿದಂತ.
ನಮ್ಮ ಈ ಸಂತೋಷಕ್ಕೆ ಎಲ್ಲರೂ ಭಾಗಿಯಾಗಿರುವಂತ ನೀವೆಲ್ಲರೂ ಕೂಡ ರಾಜ್ಕುಮಾರ್ ಅವರ ಫ್ಯಾಮಿಲಿಯವರೇ ಬಂದಿರೋದ್ರಿಂದ ನಮಗೆ ಡಾಕ್ಟರ್ ರಾಜವಾಣಿ ಅನ್ನೋ ಸ್ಟುಡಿಯೋಗೆ ನಿಜವಾಗ್ಲೂ ಇವತ್ತು ಮೆರುಗು ಬಂತು ಅಂತ ನಮ್ಮ ಮಹತ್ವದ ಆಕಾಂಕ್ಷೆಗಳು ಸ್ಫೂರ್ತಿ ಆಯಿತು ಅಂತ ಹೇಳಿ ನಾನು ಭಾವಿಸ್ತೀನಿ. ಧನ್ಯವಾದಗಳು ಎಲ್ರಿಗೂ, ಧನ್ಯವಾದಗಳು ಸರ್, thank you.
ಹಾಗೆ ಈ ಕಾರ್ಯಕ್ರಮದಲ್ಲಿ ಅಣ್ಣವರು ಈಗ ತಾನೇ ಆಗಮಿಸಿದ್ದಾರೆ. ಹಾಗೆ ಮತ್ತೊಬ್ಬರು ಈ ನಾಡಿನ ಹೆಸರಾಂತ ಜನಪದ ಕಲಾವಿದರು ಡಾಕ್ಟರ್ ಜನಪದ ಎಸ್ ಬಾಲಾಜಿ ಅವರು ವೇದಿಕೆಗೆ ಬರಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ. ಬನ್ನಿ ಸರ್. ಲೋಗೋವನ್ನ ಬಿಡುಗಡೆ ಮಾಡಿದಂತಹ ಅಣ್ಣ ಮಹೇಶ್ ಬಾಬು ಅವರು ಡೈರೆಕ್ಟರ್ ಅವರು ನಾಲ್ಕು ಮಾತುಗಳನ್ನ ಆಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಕೃಷ್ಣಕುಮಾರ್ ಅವರು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದೀವಿ ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು. ಅದರಲ್ಲೂ ಸ್ಪೆಷಲ್ ಏನಪ್ಪ ಅಂದರೆ ಅಣ್ಣವ್ರ ವಿಷಯ ಹೇಳಿದ ತಕ್ಷಣ ಫಸ್ಟ್ ನಾವು ಯಾವಾಗಲೂ ಇರ್ತೀವಿ. ಯಾಕೆಂದರೆ ಆ ಸಂಸ್ಥೆಯಿಂದ ನಿರ್ದೇಶಕನಾಗಿ ನಾನು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಪರಿಚಿತನಾಗಿದ್ದೀನಿ. ಅಮ್ಮ ಪಾರ್ವತಮ್ಮ ಅವರು, ಡಾಕ್ಟರ್ ರಾಜ್ಕುಮಾರ್ ಅವರು, ಪುನೀತ್ ಅವರು, ಶಿವಣ್ಣ ರಾಘಣ್ಣ ಅವರು ಆಗಲಿ, ಅವರಿಂದ ನಾನು ಇವತ್ತು ನಿರ್ದೇಶಕ ಅಂತ ಒಂದು ಈ ವೇದಿಕೆ ಮೇಲೆ ನಿಂತಿರೋದು ಕಾರಣ ಅವ್ರ ಕುಟುಂಬಕ್ಕೆ ನಾನು ಯಾವಾಗಲೂ ಕೃತಜ್ಞತೆ ಆಗಿರ್ತೀನಿ. ಸ್ಪೆಷಲ್ ಆಗಿ ಅಣ್ಣವ್ರ ಬಗ್ಗೆ ಹೇಳಬೇಕು ಅಂದರೆ ನನಗೆ ಒಂದು 6 ವರ್ಷ 7 ವರ್ಷ ಅವ್ರ ಜೊತೆಯಲ್ಲಿದ್ದೆ. ಅಂದರೆ ನಾವು ಅಪ್ಪು ಪಿಕ್ಚರಿಂದ ವರ್ಕ್ ಮಾಡಬೇಕಾದ್ರೆ ನನ್ನ ಸಿನಿಮಾ ನಿರ್ದೇಶನ ಮಾಡಬೇಕು ಅಂತ ಚರ್ಚೆಯಲ್ಲಿ ಭಾಗವಹಿಸ್ತಿದ್ದೆ. ಅವ್ರ ಜೊತೆ ಬೆರೆತಂಥ ಒಂದು ಗಳಿಗೆಗಳು, ಸನ್ನಿವೇಶಗಳು ನನ್ನ ಲೈಫಲ್ಲಿ ಮರೆಯೋಕ್ಕಾಗಲ್ಲ. ಆ ಭಾಗ್ಯ ಯಾರಿಗೂ ಸಿಗಲ್ಲ, ನನಗೆ ಸಿಕ್ಕಿದೆ. ನನ್ನ ಎಲ್ಲರೂ ಕೇಳ್ತಾರೆ, ನೀನು ತುಂಬ ಪುಣ್ಯ ಮಾಡಿದೆ ಅಂತ. ಹೌದು, ಆ ವಿಷಯದಲ್ಲಿ ನಾನು ಪುಣ್ಯ ಮಾಡಿದ್ದೆ. ಅವರು ಎಷ್ಟು ಸಿಂಪಲ್ ಆಗಿರೋ ಅಂಥ ಲೆಜೆಂಡ್ ಅಂದರೆ, ನಾರ್ಮಲ್ ಆಗಿ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಹೇಗಿರ್ತೀವಿ ನಾವೆಲ್ಲ, ಹೇಗಿರ್ತೀವಿ, ಹಳ್ಳಿಗಳ ಕಡೆ ಹೇಗಿರ್ತಾರೆ, ಆ ಭಾಷೆ ಆ ಸೊಗಡನ್ನ ಯಾವತ್ತೂ ಬಿಟ್ಟಿರಲಿಲ್ಲ. ಅಲ್ಲಿ ಮನೆಗೆ ಹೋದಾಗಲೂ ಯಾವಾಗಲೂ ನಮ್ಮ ಕೊಳ್ಳೇಗಾಲ ಚಾಮರಾಜನಗರ ಭಾಷೆ ಕಿವಿಗೆ ಯಾವಾಗಲೂ ರಾಚ್ತಾ ಇತ್ತು ನಮಗೆ. ಅಷ್ಟೊಂದು ಸಿಂಪಲ್ ಆಗಿ ಹಂಬಲ್ ಆಗಿದ್ರು. ನಾವು ಇವತ್ತೇನಾದ್ರು ಸ್ವಲ್ಪ ಅಲ್ಪ ಸ್ವಲ್ಪ ಏನಾದ್ರು ಕಲ್ತಿದ್ರೆ ಅವರು ಅವರ ಸಿಂಪ್ಲಿಸಿಟಿಯಿಂದಾನೇ ರಾಜ್ಕುಮಾರ್ ಅವರು ಅವ್ರ ಫ್ಯಾಮಿಲಿ ನೋಡಿ ಕಲ್ತಿರೋದು. ನಿಜವಾಗ್ಲೂ ಅವರು ಪ್ರತಿಯೊಬ್ಬರಿಗೂ ಮಾರ್ಗದರ್ಶಕರು. ಹಾಗೆ ನನ್ನ ಸ್ನೇಹಿತ ಚೇತನ್ ಬಂದಿದ್ದಾರೆ, ಇವರು ನಮ್ಮ ಕೊಳ್ಳೇಗಾಲದ ಭಾಗದವರು, ಜೇಮ್ಸ್ ನಿರ್ದೇಶಕರು. ಅವ್ರಿಗೂ ಜೇಮ್ಸ್ ಅಂತ ಪುನೀತ್ ರಾಜ್ಕುಮಾರ್ ಜೊತೆ ಸಿನಿಮಾ ಮಾಡಿದ್ರು, ಅವ್ರಿಗೂ ಅನುಭವ ಆಗಿದೆ ಪುನೀತ್ ರಾಜ್ಕುಮಾರ್ ಅವ್ರ ಒಡನಾಟ. ತುಂಬ ಖುಷಿಯಾಗುತ್ತೆ ಇಂಥ ಒಂದು ಸನ್ನಿವೇಶದಲ್ಲಿ ಭಾಗವಹಿಸೋದಕ್ಕೆ. ಈ ಕ್ಷಣದಲ್ಲಿ ನಾನು ಡಾಕ್ಟರ್ ರಾಜ್ಕುಮಾರ್ ಅವರು, ಪಾರ್ವತಮ್ಮ ಅವರು ಮತ್ತು ಪುನೀತ್ ರಾಜ್ಕುಮಾರ್ ಅವ್ರನ್ನ ನೆನಪಿಸ್ಕೊಂಡು ನಾನು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಖುಷಿಯಾಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ.
ಒಂದು ವಿಶೇಷ ಏನು ಅಂತಂದ್ರೆ, ತಮ್ಮ ಮುಂದೆ ನಾನು ಅದನ್ನ ಹೇಳಲಿಕ್ಕೆ ಬಯಸ್ತೇನೆ. ಅಣ್ಣವರು ಅಪ್ಪು ಸಿನಿಮಾನ ಫಸ್ಟ್ ಸಿನಿಮಾ ಅಪ್ಪು ಅವರು ಮಾಡಬೇಕಾದ್ರೆ ಪೂರಿ ಜಗನ್ನಾಥ್ ಅಂತೇಳಿ ನಿರ್ದೇಶಕರು, ಅವರಿಗೆ ಕನ್ನಡ ಬರಲ್ಲ. ಬರೆದಿರೋ ಕಾರಣ ಅಣ್ಣ ಅವರು ಒಡನಾಟ ಇಟ್ಕೊಂಡಿರೋದ್ ಕಾರಣ ಪ್ರತಿ ಆ ಸಿನಿಮಾದ ಇಂಚಿಂಚು ಪ್ರತಿಯೊಂದು ಎಲ್ಲ ಮಹೇಶ್ ಬಾಬಣ್ಣವರೇ ಆ ಸಿನಿಮಾವನ್ನ ನಿರ್ಮಾತೃ ಆಗಿರೋದು ಕನ್ನಡದಲ್ಲಿ ತರ್ಜುಮೆ ಮಾಡಿ ಅದನ್ನ ಮಾಡಿದಂಥವ್ರು. ಇನ್ನೊಂದೇನು ಅಂತಂದ್ರೆ, ಅದು ಮೊದಲನೇ ಸಿನಿಮಾ ಅಪ್ಪು ಅವ್ರದ್ದು. ಕಟ್ಟ ಕಡೆಯ ಸಿನಿಮಾ ಯಾವುದು ಅಂದ್ರೆ ಜೇಮ್ಸ್. ಆ ಜೇಮ್ಸ್ ಸಿನಿಮಾವನ್ನ ನಿರ್ದೇಶನ ಮಾಡಿದಂಥವ್ರು ಚೇತನ್ ಕುಮಾರ್ ಅವರು. ಅವೆರಡು ಕುಡಿಗಳು ಮೊದಲಿಂದ ಎಂಡುವರೆಗೂ ಇರೋಂಥ ಆ ಸಿನಿಮಾ ಮಾಡಿದಂತೆ ಇಬ್ರು ಕೂಡ ನಮ್ಮ ಜೊತೆಲಿ ನಿಂತಿದ್ದಾರೆ ಈ ವೇದಿಕೆಯಲ್ಲಿ. ನಿಜವಾಗ್ಲೂ ಇದು ನಾವು ಯಾವತ್ತೂ ಮರೆಯಲಾಗದಂತ ದಿನ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ತಾವೆಲ್ಲರೂ ಕೂಡ ಈ ನಿರ್ದೇಶಕರ ಸಿನಿಮಾಗಳನ್ನ ನೋಡಿ ಆನಂದಿಸಿ. ಇದೇ ಮಾತನ್ನ ಒಂದೆರಡು ಮಾತುಗಳನ್ನ ಚೇತನ್ ಕುಮಾರ್ ಸರ್ ಮಾತಾಡಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ.
ಮೊದಲಿಗೆ ಎಲ್ಲರೂ ಕೂಡ ನಮಸ್ಕಾರ. ಡಾಕ್ಟರ್ ರಾಜ್ ವಾಣಿ ಸ್ಟುಡಿಯೋಸ್ ಇವಾಗ ತಾನೇ ಲೋಗೋ ಲಾಂಚ್ ಆಗಿದೆ. ಅಪ್ಪಾಜಿ ಹೆಸರಲ್ಲಿ ಯಾವ ಕೆಲಸ ಮಾಡಿದ್ರು ಕೂಡ ಅದು ಖಂಡಿತ ಯಶಸ್ಸಾಗುತ್ತೆ. ಯಾಕಂತಂದ್ರೆ ಅಂತ ಒಂದು ದೈವಿಕ ಸ್ಪರ್ಶ ಆ ಹೆಸರಿಗಿದೆ. ಕೆಲವೊಬ್ರು ಹುಟ್ಟಿದ್ರೆ ತಂದೆ ತಾಯಿ ಯಾವಾಗಲೂ ಕೂಡ ಪ್ರತಿಯೊಬ್ರು ಹುಟ್ಟಿದಾಗ ಖುಷಿ ಪಡ್ತಾರೆ, ಸಂಬಂಧಿಕರು ಖುಷಿ ಪಡ್ತಾರೆ. ಆದ್ರೆ ಸಮಾಜ ಖುಷಿ ಪಡೋಂಗ್ ಬದುಕಬೇಕು, ಬದುಕಿ ತೋರಿಸ್ಬೇಕು, ಕನ್ನಡಕ್ಕೊಂದು ಆಸ್ತಿ ಆಗ್ಬೇಕು ಅಂತ ಯಾರು ಅನ್ಕೊಂಡ್ರೆ ಅದು ಖಂಡಿತ ಅಪ್ಪಾಜಿಯವರಿಂದನೇ ಒಂದು ದೊಡ್ಡ ಸ್ಫೂರ್ತಿ ಅಂತ ಅನ್ಸುತ್ತೆ. ಯಾಕಂತಂದ್ರೆ ಕನ್ನಡಿಗರ ಮನೆಯಲ್ಲಿ ಮನಸ್ಸಿನಲ್ಲಿ ಯಾವಾಗ್ಲೂ ನಾವು ದೇವ್ರಿಗೆ ಎಷ್ಟು ಸ್ಥಾನ ಕೊಡ್ತೀವಿ, ಕಲೆ ಅಂತ ಬಂದಾಗ ಅಪ್ಪಾಜಿಯವ್ರನ್ನ ದೇವ್ರ ಸ್ಥಾನದಲ್ಲಿ ನೋಡ್ತೀವಿ. ಅವರ ಹೆಸರಲ್ಲಿ ಸ್ಟಾರ್ಟ್ ಆಗಿರೋ ಅಂತ ಸ್ಟುಡಿಯೋ ಶುಭವಾಗ್ಲಿ ಅಂತ ನನ್ನ ಕಡೆಯಿಂದ ನಾನು ಆಶಿಸ್ತೀನಿ. ಆ್ಯಂಡ್ ಮಹೇಶ್ ಅಣ್ಣ, ನಾನು ಚಿಕ್ಕ ವಯಸ್ಸಿಂದನೂ ಸಿನಿಮಾಗಳನ್ನ ನೋಡಿದಾಗ ನಮ್ಮ ಭಾಗದ ನಿರ್ದೇಶಕರು ಅಂತ ಮಹೇಶ್ ಅಣ್ಣ ನನಗೆ ಸ್ಫೂರ್ತಿ. ನಾನೊಬ್ಬ ನಿರ್ದೇಶಕ ಇವತ್ತಾಗಿದ್ದೀನಿ ಅಂದ್ರೆ ಅದಕ್ಕೆ ದೊಡ್ಡ ಸ್ಫೂರ್ತಿ ಬಂದು ಮಹೇಶ್ ಬಾಬು ಸರ್, ಮಹೇಶ್ ಬಾಬಣ್ಣ. ಅಂಡ್ ಅದು ಇರುತ್ತೆ ಆ ಭಾಗದಿಂದ ಬಂದ್ವಿ ಅಂದಾಗ ಅದೇನೋ ಒಂದು ಸೆಳೆತ, ಒಂದು ವಿಶೇಷವಾದಂಥ ಒಂದು ಪ್ರೀತಿ ಇರುತ್ತೆ. ನಾನು ಬಹುದೂರ್ ಸಿನಿಮಾ ಶುರು ಮಾಡಿದಾಗ ನಾನು ಅನ್ಕೊಂಡಿರ್ಲಿಲ್ಲ, ಆದ್ರೆ ಅಪ್ಪು ಸರ್ ಫಸ್ಟ್ ಟೈಮು ಬಹುದೂರ್ ಸಿನಿಮಾಗೆ ಒಂದು ವಾಯ್ಸ್ ಓವರ್ ಕೊಟ್ರು, ಕ್ಯಾಮ್ರಾ ಚಾಲನೆ ಮಾಡಿಕೊಟ್ರು. ಅಲ್ಲಿಂದ ಶುರುವಾದಂಥ ಒಂದು ಒಡನಾಟ. ಅವರ ಜೇಮ್ಸ್ ಸಿನಿಮಾ ಕೊನೆಯ ಸಿನಿಮಾ, ನಮ್ಮ ದುರದೃಷ್ಟ ಅಂತ ಅನ್ಸುತ್ತೆ. ಆ ಒಂದು ಸಿನಿಮಾನ ನಿರ್ದೇಶನ ಮಾಡೋ ಅಂತ ಅಂದ್ರೆ ಕೊನೆಗಳಿಗೆಲ್ಲೂ ಕೂಡ ನಮ್ಮ ಭಾಗದ ಹುಡುಗನ್ ಒಂದು ಸಿನಿಮಾ ಇರ್ಲಿ ಅನ್ನೋ ತರದ್ದು ಒಂದು ಕಲ್ಪನೆ ಇತ್ತು ಅಂತ ಅನ್ಸುತ್ತೆ. ಆ ಒಂದು ಸಿನಿಮಾನ ನಿರ್ದೇಶನ ಮಾಡೋ ಅಂತ ನನ್ನ ಪುಣ್ಯ, ಆ ಒಂದು ಸಿನಿಮಾನ ನಿರ್ದೇಶನ ಮಾಡೋಂಥದ್ದು. ಅಂಡ್ ಮನೆ ಕಾರ್ಯಕ್ರಮ ಅಂದಾಗ ಯಾವುದೇ ಇರಲಿ, ಅದಕ್ಕೆ ನಾವು ಯಾವಾಗಲೂ ಇರ್ತೀವಿ ಮನೆಗೆ, ಯಾವಾಗಲೂ ಚಿರಋಣಿ ದೊಡ್ಡ ಮನೆಗೆ. ಅಂಡ್ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸೋದಕ್ಕೆ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಶುಭವಾಗಲಿ ಸರ್, ಧನ್ಯವಾದಗಳು.
ಎಲ್ಲ ಆಗು ಹೋಗುಗಳನ್ನ, ನುಡಿಗಳನ್ನ, ನುಡಿಮುತ್ತುಗಳನ್ನ ಮಾತಾಡಿದಂತಹ ಎರಡು ನಕ್ಷತ್ರಗಳು ಅಂದ್ರೆ ತಪ್ಪಾಗಲ್ಲ ಖಂಡಿತವಾಗಿ. ಆ ಎರಡು ನಕ್ಷತ್ರ ನಿರ್ದೇಶಕರಿಗೆ ನಮ್ಮ ಕಡೆಯಿಂದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಹಾಗೆ ಡಾಕ್ಟರ್ ರಾಜವಾಣಿಯ ಪರವಾಗಿ, ಸದಸ್ಯರ ಪರವಾಗಿ, ಕಾರ್ಯಕರ್ತರ ಪರವಾಗಿ, ಗಾಯಕರ ಪರವಾಗಿ, ಗಾಯಕಿಯರ ಪರವಾಗಿ, ಎಲ್ಲ ಹಿರಿಯ ಕಿರಿಯರ ಎಲ್ಲ ಕಲಾವಿದರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಅಭಾರಿಯಾಗಿರ್ತವೆ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ತಿಳಿಸಕ್ ಬಯಸ್ತಿದ್ದೇವೆ. ಕೂರ್ಬೇಕು ಒಂದೆರಡು ನಿಮಿಷ. ಹಾಗೆ ಒಂದು ಮರ್ತುವಿ, ಮಹೇಶ್ ಬಾಬಣ್ಣ ಅವರು ಮತ್ತೆ ಚೇತನ್ ಕುಮಾರ್ ಸರ್, ಡಾಕ್ಟರ್ ರಾಜ್ ಮತ್ತೆ ಪಾರ್ವತಮ್ಮ ಅಮ್ಮ ಅವರು ಮತ್ತೆ ವಾಣಿ ಜಯರಾಮ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಮಾಡಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ. ದಯಮಾಡಿ ವೇದಿಕೆ ಬರಬೇಕು ಅಂತ ಕೇಳ್ಕೊತೀನಿ.
ಬಿಡು ಬಿಡು. ರವಿ
ರಂಗಸ್ವಾಮಿ ಸರ್ ಮತ್ತೆ ನಮ್ಮ ರಾಜ್ಯಾಧ್ಯಕ್ಷರು ಜನಪದ ಬಾಲಾಜಿ ಅವರು ಪುಷ್ಪಾರ್ಚನೆಯನ್ನ ಮಾಡಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ. ರಂಗಸ್ವಾಮಿ ಸರ್ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ.
ರವಿ ನೋಡ್ರಿ ಹಿಂಗೆ ಅವರು ಊಟ ಮಾಡಕ್ ಹೋದ್ರು. ಅವ್ರು ಬಂದ್ಮೇಲೆ ಇದು ಮಾಡೋಣ.
ಊಟ ಮಾಡಕ್ಕೆ ಹೋಯ್ತು.
ದಯಮಾಡಿ ಗಣ್ಯರು ಆಸೀನರಾಗಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ವಿ.
RV ಸ್ಟುಡಿಯೋದ ಸಂಸ್ಥಾಪಕರಾದಂಥ ಕೃಷ್ಣ ಕುಮಾರ್ ಸ್ವಾಮಿ ಸರ್ ಹಾಗೂ ನಮ್ಮ ಪುಷ್ಪ ಅವರು ನನ್ನ ನೀನು ಗೆಲ್ಲಲಾರೆ ಸಾಂಗ್ ಆಡ್ತಾ ಇದ್ದಾರೆ.
ಡಾಕ್ಟರ್ ರಾಜ್ ವಾಣಿ, ವಾಣಿ ಅಂದರೆ ವಾಣಿ ಜಯರಾಮ್ ಅವರ ಹೆಸರಲ್ಲಿ ಈ ಸ್ಟುಡಿಯೋವನ್ನು ಮಾಡಿದ್ದೇವೆ. ಅಪ್ಪಾಜಿಯವರು ಮತ್ತೆ ವಾಣಿ ಜಯರಾಮ್, ಗಾನಕೋಗಿಲೆ ವಾಣಿ ಜಯರಾಮ್ ಅವರ ಹೆಸರಲ್ಲಿ ಮಾಡಿರುವಂಥ ಒಂದು ಈ ಡಾಕ್ಟರ್ ರಾಜ್ ವಾಣಿ ಸ್ಟುಡಿಯೋ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಗಣ್ಯರಿಗೆ ನಮ್ಮ ಕಡೆಯಿಂದ ಈಗ ಸಂಸ್ಥಾಪಕರಾದಂಥ ಮೇಡಮ್ ಅವ್ರ ಜೊತೆಯಲ್ಲಿ ಒಂದು ಗೀತೆಯನ್ನು ತಮ್ಮ ಮುಂದೆ ಹಾಡ್ಲಿಕ್ಕೆ ಬಯಸ್ತಾ ಇದ್ದೇವೆ.
ನನ್ನ ನೀನು ಗೆಲ್ಲಲಾರೆ.
ಹಲೋ, ಡಾಕ್ಟರ್ ರಾಜ್ಕುಮಾರ್ ಅವರ ಬಹಳ ದೊಡ್ಡ ಅಭಿಮಾನಿಗಳು ಎಲ್ಲರೂ ಸೇರ್ಕೊಂಡಿದ್ವಿ. ಅದರಲ್ಲಿ ದಿನನಿತ್ಯ ಬರೀ ರಾಜ್ಕುಮಾರ್ ಸಾಂಗ್ಸ್ನೇ ಹಾಡುವಂಥದ್ದು ರಾಜ್ಕುಮಾರ್ ಅವರ ಅಭಿಮಾನಿಗಳಾದಂಥ ಶ್ರೀಯುತ ಕೃಷ್ಣಕುಮಾರ್ ಸರ್ ಅವರು. ಕೊಳ್ಳೇಗಾಲದಿಂದ ಬಂದು ಇಲ್ಲಿ ಸ್ಟುಡಿಯೋ ಮಾಡಬೇಕಾದ್ರೆ ಇದೇ ಕಾರಣ. ಏನು ರಾಜ್ಕುಮಾರ್ ಅವರು ಏನಂದ್ರೆ ಅವರು ರಾಜ್ಕುಮಾರ್ ಅವರ ಅಭಿಮಾನಿ. ಪ್ರತಿಯೊಂದು ಆಲ್ಮೋಸ್ಟ್ ಅವರ ಗಂಟ್ಲಿಂದ ಸಹಿತ ಹಿಡಿದು ಮನಸ್ಸಿಂದ ಹಿಡಿದು ರಾಜ್ಕುಮಾರ್ ಅವರಿಗೆ ಸೇರುವಂಥ ಒಂದು ಮನೋಭಾವನೆ. ನಾನು ವಾಣಿ ಜಯರಾಮ್ ಅವರ ದೊಡ್ಡ ಅಭಿಮಾನಿ. ಹಾಗಾಗಿ ಇಬ್ಬರು ಒಂದು ಸ್ಟುಡಿಯೋ ಮಾಡೋಣ ಅಂತ ಹೇಳಿ ಉದ್ದೇಶಪೂರ್ವಕವಾಗಿ ನಮ್ಮ ಸ್ಟುಡಿಯೋನ ಆರಂಭ ಮಾಡಿದ್ದೀವಿ. ನಿಮ್ಮೆಲ್ಲರ ಹಿರಿಯರ ಆಶೀರ್ವಾದದಿಂದ ಇವತ್ತು ಅದು ನಿಜವಾಗ್ಲೂ ನಮ್ಮ ಕನಸುಗಳು ನನಸಾಗಿದೆ ಅಂತ ಭಾವಿಸ್ತೀನಿ. ಧನ್ಯವಾದಗಳು.